ನಾಗಾವಿನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಸಮಗ್ರ ಕರ್ನಾಟಕ ಉಪಾಧ್ಯಾಯರ ಪ್ರಗತಿಪರ ಸಂಘ ರಾಜ್ಯ ಘಟಕ ಕಲಬುರಗಿ ಕರ್ನಾಟಕ ಸ್ಕೂಪ್ ಸಂಘದ ವತಿಯಿಂದ ಮಹಿಳಾ ಸಾಹಿತ್ಯಿಕ ವೇದಿಕೆ ಕರ್ನಾಟಕ ರಾಜ್ಯಾದ್ಯಂತ ಕಾರ್ಯನಿರ್ವಹಿಸಲು 33 ಮಹಿಳೆಯರನ್ನು ಒಳಗೊಂಡಂತೆ ಪ್ರಥಮ ಮಹಾಸಭೆ ಜರುಗಿತು. ಕಲಬುರಗಿ ನಗರದ ರಾಜರಾಜೇಶ್ವರಿ ಸಭಾಂಗಣದಲ್ಲಿ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸ್ಕೂಪ್ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಗುರುಪಾದಪ್ಪ ಕೋಗನೂರ್ ಮಾತನಾಡಿ, ಸಂಘದ ಪ್ರಮುಖ ಉದ್ದೇಶ ಕರ್ನಾಟಕ ರಾಜ್ಯದ ಎಲ್ಲ ಹಂತದ ಸಾಹಿತ್ಯ ಆಸಕ್ತರನ್ನು ವಿಶೇಷ ಕಾರ್ಯತಂತ್ರದಿಂದ ಕಲಬುರಗಿಯಿಂದ ಕಾರ್ಯನಿರ್ವಹಿಸುವಂತೆ ನಿರ್ಧರಿಸಲಾಗಿದ್ದು, 12ನೇ ಶತಮಾನದಲ್ಲಿ ಬಸವಣ್ಣ, 19ನೇ ಶತಮಾನದಲ್ಲಿ ಅಂಬೇಡ್ಕರ್ ಕಂಡ ಕನಸು ಮಹಿಳೆಯರನ್ನು ಸಮಾಜಮುಖಿಯಾಗಿ ಭಾರತ ದೇಶದಲ್ಲಿ ಕಾರ್ಯ ಪ್ರವೃತ್ತ ಆಗುವ ಉದ್ದೇಶ ಸ್ಕೂಪ್ ಸಂಘದ ಕನಸಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಗಂಗಾ ಪರಮೇಶ್ವರಿ ಶಿಕ್ಷಣ ಸಂಸ್ಥೆಯ ಅಮರೇಶ್ವರಿ ಚಿಂಚನಸೂರ್, ಸ್ಕೂಪ್ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೆಂಕಟರೆಡ್ಡಿ, ರಾಜ್ಯ ಕೋಶಾಧ್ಯಕ್ಷ ಜಾಕೀರ್ ಹುಸೇನಿ ಕೊಪನೂರ್, ಸ್ಕೂಪ್ ಸಂಘದ ರಾಜ್ಯ, ಜಿಲ್ಲೆ ಮತ್ತು ತಾಲೂಕಿನ ಅಧ್ಯಕ್ಷರು, ಸಮಸ್ತ ಪದಾಧಿಕಾರಿಗಳು ಹಾಗೂ ಸಾಹಿತ್ಯಿಕ ಮಹಿಳೆಯರು ಹಾಜರಿದ್ದರು. ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಇಂಥ ಇಂಥ ಕಾರ್ಯಕ್ರಮಗಳು ನಾವು ನೋಡೋದು ಅಪರೂಪ. ಯಾಕಂದ್ರೆ ಹೆಣ್ಮಕ್ಳಿಗಾಗಿ ನಾವು ಮಾಡಿದ್ದು ನನಗೆ ಬಹಳಷ್ಟು ಖುಷಿಯಾಗಿದೆ. ನಿಮ್ಮ ಕಾರ್ಯಕ್ರಮ ಬರಬೇಕು ಇಲ್ಲಿ ಏನೋ ಅನ್ಕೊಂಡಿದ್ದೆ. ನನಗೆ ಬಂದಾಗ ನನಗೂ ಇವ್ರು ಹೇಳಿದಾಗ ನನಗೂ ಒಂದು ಧೈರ್ಯ ಬಂದ್ಬಿಟ್ಟಿದೆ. ಇದು ಒಂದು ಕಿತ್ತೂರು ರಾಣಿ ಚೆನ್ನಮ್ಮನು ಹೌದು, ಎಲ್ಲರಿಗೂ ಗೊತ್ತಿದ್ದು. ಆದ್ರೆ ನಾವು ಹಿಂದೆ ಬರ್ತಾ ಇದ್ದೀವಿ, ತಾವು ಮುಂದೆ ತರ್ತಾ ಇದ್ದೀರಿ ಈ ಕಾರ್ಯಕ್ರಮಕ್ಕೆ. ತಾವೆಲ್ಲ ಶಿಕ್ಷಕರಿಗೂ ನಾನು ವಂದನೆಗಳು ತಿಳಿಸ್ತೀನಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಾನು ಕರೆದಿದ್ದು ಧನ್ಯವಾದಗಳು.